ಭಾರತ ಪಾಕಿಸ್ತಾನ ಯುದ್ಧ, ಪ್ರಧಾನಿ ಮೋದಿಗೆ ಮಠಾಧೀಶರ ಬೆಂಬಲ. ಇಮ್ಮಡಿ ಮುರುಘರಾಜೇಂದ್ರ ಸ್ವಾಮೀಜಿ. ಧರ್ಮದ ನೆಪದಲ್ಲಿ ಮುಗ್ಧ ಭಾರತೀಯರನ್ನು ಕೊಲ್ಲಲು ಸಂಚು ಮಾಡುತ್ತಿರುವುದು ಖಂಡನೀಯ. ಭಾರತ ಪಾಕಿಸ್ತಾನ ಯುದ್ಧ ಸಕಲ ರೀತಿಯಲ್ಲೂ ಪ್ರಧಾನಿ ಮೋದಿಗೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಮರಿಯಾಲ ಇಮ್ಮಡಿ ಮುರುಘರಾಜೇಂದ್ರ ಸ್ವಾಮೀಜಿ ತಿಳಿಸಿದರು. ನಗರದ ಸಿದ್ದಮಲ್ಲೇಶ್ವರ ವಿರಕ್ತ ಮಠದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಳೆದ 3-4 ದಿನಗಳಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಆರಂಭಗೊಂಡು ಅನೇಕ ಮುಗ್ಧ ಜನರ ಸಾವು ನೋವು ಉಂಟಾಗಿದೆ. ಭಾರತದವರಾಗಲಿ ಪಾಕಿಸ್ತಾನದವರಾಗಲಿ ಮುಗ್ಧ ಜನರ ಸಾವು ನೋವು ನಮಗೆ ನೋವುಂಟು ಮಾಡುವಂತಹ ಘಟನೆಗಳಾಗಿವೆ ಎಂದರು. ನಾವು ಯಾವಾಗಲೂ ಜನತೆ ಶಾಂತಿಯಿಂದ ಬಾಳಬೇಕು ಎಂದು ಹಾರೈಸುತ್ತೇವೆ. ಆದರೂ ಈ ನಾಡಿನ ಈ ಮಣ್ಣಿನ ಋಣ ತೀರಿಸುವುದಕ್ಕಾಗಿ ನಾವು ಭಾರತ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿಯವರ ನಾಯಕತ್ವವನ್ನು ಒಪ್ಪಿದ್ದೇವೆ ಹಾಗೂ ಅವರ ಯುದ್ಧದ ನಿರ್ಣಯಗಳನ್ನು ಬೆಂಬಲಿಸುತ್ತೇವೆ. ನರೇಂದ್ರ ಮೋದಿಯವರು ಅತ್ಯಂತ ದಕ್ಷ ಹಾಗೂ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದು ಸದಾ ದೇಶದ ಅಭಿವೃದ್ಧಿ ಹಾಗೂ ಒಳಿತನ್ನು ಬಯಸುತ್ತಿರುವ ಮಹಾನಾಯಕರಾಗಿದ್ದಾರೆ ಎಂದರು. ಪಾಕಿಸ್ತಾನದಿಂದ ಬಂದ ಉಗ್ರವಾದಿಗಳು ಮುಗ್ಧ ಭಾರತೀಯರನ್ನ ಧರ್ಮದ ನೆಪದಲ್ಲಿ ಕೊಂದು ಹಾಕಿರುವುದು ನಾವು ಖಂಡಿಸುತ್ತೇವೆ ಹಾಗೂ ಈ ಬಗ್ಗೆ ಸೇಡು ತೀರಿಸಿಕೊಳ್ಳಲು ಹೊರಟಿರುವ ಭಾರತ ದೇಶದ ಪ್ರಧಾನಿ ಮೋದಿಯವರಿಗೆ ನಾವು ಆಶೀರ್ವಾದ ಬೆಂಬಲ ನೀಡುತ್ತೇವೆ. ಪಾಕಿಸ್ತಾನ ಒಂದು ರೋಗಗ್ರಸ್ತ ದೇಶವಾಗಿದ್ದು ಧರ್ಮದ ನೆಪದಲ್ಲಿ ಮುಗ್ಧ ಭಾರತೀಯರನ್ನು ಕೊಲ್ಲಲು ಸಂಚು ಮಾಡುತ್ತಿರುವುದು ಖಂಡನೀಯವಾಗಿದೆ. ಮೋದಿಯವರ ನಾಯಕತ್ವದಲ್ಲಿ ಈ ಯುದ್ಧವನ್ನು ಗೆಲ್ಲಲು ಭಾರತೀಯರಾದ ನಾವು ಪಕ್ಷಾತೀತವಾಗಿ ಹಾಗೂ ಧರ್ಮಾತೀತವಾಗಿ ಬೆಂಬಲ ನೀಡಬೇಕು. ಪ್ರಧಾನಿ ಮೋದಿಯವರಿಗೆ ಕರ್ನಾಟಕದ ಬಗ್ಗೆ, ವಿಶೇಷವಾಗಿ 12ನೇ ಶತಮಾನದ ಶರಣ ಬಸವಣ್ಣನವರ ಬಗ್ಗೆ ಅಪಾರ ಪ್ರೀತಿ ಉಳ್ಳವರಾಗಿದ್ದು, ಪಾರ್ಲಿಮೆಂಟ್ನಲ್ಲಿ ಬಸವಣ್ಣನವರ ಮೂರ್ತಿಯನ್ನು ಸ್ಥಾಪಿಸಿದ್ದು, ಅಲ್ಲಿ ಶ್ರೀ ಬಸವೇಶ್ವರವರ ವಚನಗಳನ್ನು ಕೆತ್ತಿಸಿದ್ದಾರೆ. ಈ ಬಾರಿ ಪಾರ್ಲಿಮೆಂಟ್ನಲ್ಲಿ ಅದ್ಧೂರಿಯಾಗಿ ಕೇಂದ್ರ ಸರ್ಕಾರದ ಖರ್ಚು ವೆಚ್ಚದಲ್ಲಿ ಬಸವ ಜಯಂತಿಯನ್ನು ಆರಂಭಿಸುವುದರ ಮೂಲಕ ಒಂದು ಹೊಸ ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ಕೇಂದ್ರ ಸಚಿವರಾದ ಸೋಮಣ್ಣನವರಿಗೆ ಪೂರ್ಣ ಬೆಂಬಲ ನೀಡಿ ಬಸವ ಜಯಂತಿಯನ್ನು ಆಚರಿಸಿದ್ದಾರೆ. ಈ ಕಾರಣಕ್ಕಾಗಿ ಕರ್ನಾಟಕದ ಮಠಾಧೀಶರಾದ ನಾವುಗಳು ಮೋದಿಯವರನ್ನು ಹಾಗೂ ಕೇಂದ್ರ ಸಚಿವ ಸೋಮಣ್ಣನವರನ್ನು ಸಂಪೂರ್ಣವಾಗಿ ಬೆಂಬಲಿಸುವುದಾಗಿ ಹಾಗೂ ಆಶೀರ್ವಾದ ನೀಡುವುದಾಗಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ನಗರದ ಚನ್ನಬಸವ ಸ್ವಾಮೀಜಿ, ಹಂಡ್ರಹಳ್ಳಿ ಪಂಚಾಕ್ಷರಿ ಸ್ವಾಮೀಜಿ ಮಾತನಾಡಿ, ನರೇಂದ್ರ ಮೋದಿಯವರ ನಾಯಕತ್ವವನ್ನು ಒಪ್ಪಿದ್ದೇವೆ ಹಾಗೂ ಅವರ ಯುದ್ಧದ ನಿರ್ಣಯಗಳನ್ನು ಬೆಂಬಲಿಸುತ್ತೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಉಗನೆದ ಹುಂಡಿ ಗುರುಸಿದ್ದಸ್ವಾಮಿ, ಕೆತ್ತಲವಾಡಿ ರೈತ ಮುಖಂಡ ಮಲ್ಲೇಶ, ನಟರಾಜು ಹಾಜರಿದ್ದರು. ವರದಿ ಹೌಮ ನಂಜುಂಡ ನಾಯಕ, NKS TV4, ಚಾಮರಾಜನಗರ.
ಅಕ್ಷರ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರೇ ಹಾಗೂ ನಮ್ಮ ಸಮಾಜದ ಮುಖಂಡರಾಗಿರುವಂತಹ ಮಲ್ಲೇಶ್ ಅವರೇ, ನಟರಾಜರವರೇ, ಎಲ್ಲ ಮಾಧ್ಯಮದ ಕುಮಾರ್ ಅವರೇ ಹಾಗೂ ಮಾಧ್ಯಮದ ಸನ್ಮಿತ್ರರೇ, ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥ ಉದ್ದೇಶ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಈಗಾಗಲೇ 3-4 ದಿನಗಳ ಹಿಂದಿನಿಂದಲೂ ಕೂಡ ಪ್ರಾರಂಭ ಆಗಿದೆ. ಭಾರತ ದೇಶ ಶಾಂತಿಪ್ರಿಯವಾದಂಥ ದೇಶ, ತಮ್ಮೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಶಾಂತಿಗೆ ಹೆಚ್ಚು ಮಹತ್ವವನ್ನು ಕೊಟ್ಕೊಂಡು ಬಂದಿರುವಂಥ ದೇಶ. ಈ ದೇಶದ ಚುಕ್ಕಾಣಿಯನ್ನು ಹಿಡಿದು ಇರುವಂಥವರು ಅತ್ಯಂತ ದಕ್ಷ ಆಡಳಿತ, ಪ್ರಾಮಾಣಿಕ ಮುತ್ಸದ್ದಿಯಾಗಿರುವಂಥ ನಮ್ಮ ಹೆಮ್ಮೆಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು. ಅವರು ಕೂಡ ಧಾರ್ಮಿಕ ಮತ್ತು ಶಾಂತಿಗೆ ಹೆಸರುವಾಸಿಯಾಗಿರುವಂಥವರು. ಪಾಕಿಸ್ತಾನ ಈಗಾಗಲೇ ಭಾರತದ ಮೇಲೆ ಯುದ್ಧವನ್ನು ಸಾರಿ ಅನೇಕ ಪ್ರಾಣಹತ್ಯೆಯನ್ನು ಮಾಡಿರುವಂಥದ್ದು ತಮ್ಮಗಳ ಮುಖಾಂತರ ಗೊತ್ತಿರುವಂಥದ್ದೇ. ಭಾರತ ದೇಶ ಮತ್ತು ನಮ್ಮ ಸೈನಿಕರು ಕೇವಲ ಉಗ್ರಗಾಮಿಗಳನ್ನು ಮಾತ್ರ ಸೆದೆಬಡಿಯುವಂಥ ನಿಟ್ಟಿನಲ್ಲಿ ಅವರನ್ನ, ಉಗ್ರರನ್ನ ಮಟ್ಟಾಕುವಂಥ ನಿಟ್ಟಿನಲ್ಲಿ ನಮ್ಮ ಸೈನಿಕರು ಹೋರಾಟವನ್ನು ಮಾಡಿ ತಮ್ಮ ಪ್ರಾಣದ ಹಂಗನ್ನು ತೊರೆದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ರಾತ್ರಿ ಕದನ ವಿರಾಮ ಆಗಿದ್ರೂ ಕೂಡ ಪಾಕಿಸ್ತಾನ ಮುಂದುವರೆದು ದಾಳಿಯನ್ನು ಮಾಡಿರುವಂಥದ್ದು ತಮ್ಮ ಮಾಧ್ಯಮದಿಂದ ತಿಳಿದು ಬರ್ತಾ ಇದೆ. ನರೇಂದ್ರ ಮೋದಿ ಅವರು ಅವರ ಒಂದು ನಾಯಕತ್ವ ಇವತ್ತೆಲ್ಲರೂ ಕೂಡ ನಾವು ಅತ್ಯಂತ ಸಂತೋಷವಾಗಿ ಹಳ್ಳಿಗಾಡಿನಲ್ಲಿ ನಾವೆಲ್ಲರೂ ಕೂಡ ಸುಗಮವಾಗಿ ನಾವೆಲ್ಲರೂ ಕೂಡ ಇದ್ದೀವಿ ಅಂತಂದ್ರೆ ಈ ದೇಶವನ್ನ ನಡೆಸುವಂತಹ ನಮ್ಮ ನರೇಂದ್ರ ಮೋದಿ ಅವರು ಮತ್ತು ಭಾರತ ದೇಶದ ಸೈನಿಕರು ಅವರ ಹೋರಾಟದ ಫಲದಿಂದ ನಾವೆಲ್ಲರೂ ಕೂಡ ಇವತ್ತು ಚೆನ್ನಾಗಿದ್ದೀವಿ. ಏನೇ ಆದರೂ ಕೂಡ ಸಾವು ಮತ್ತು ನೋವು ಅನ್ನುವಂಥದ್ದು ಎಲ್ಲ ದೇಶಗಳಿಗೂ ಕೂಡ ಒಂದೇ ಆಗಿರುವಂಥದ್ದು. ಆದರೆ ಪಾಕಿಸ್ತಾನ ಇಂತಹ ಮುಂದುವರೆದು ಯುದ್ಧವನ್ನ ಸಾರಿ ಕೇವಲ 2-3 ರಾಷ್ಟ್ರಗಳ ಒಂದು ಬೆಂಬಲಗಳನ್ನ ಪಡ್ಕೊಂಡು ಯುದ್ಧವನ್ನ ಮಾಡ್ತಾ ಇರುವಂಥದ್ದು ಇದು ಕೂಡ ನೋವಿನ ಸಂಗತಿ ಎನ್ನುವಂಥದ್ದು. ನಮ್ಮ ಸೈನಿಕರು ಪ್ರಾಣವನ್ನು ಒತ್ತೆ ಇಟ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಾವು ನರೇಂದ್ರ ಮೋದಿ ಅವರಿಗೆ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾವು ಬೆಂಬಲವಾಗಿ, ಪಕ್ಷಾತೀತವಾಗಿ, ಯಾವುದೇ ಜಾತ್ಯತೀತವಾಗಿ ನಾವೆಲ್ಲರೂ ಕೂಡ ಬೆಂಬಲವನ್ನ ಸೂಚಿಸುವಂತ ಒಂದು ಅವಕಾಶ ನಮ್ಮೆಲ್ಲರ ಮಠಾಧೀಶರಿಗೆ ದೊರೆತಿದೆ ಅನ್ನುವಂಥದ್ದು. ಅವರು ತೆಗೆದುಕೊಳ್ಳುವಂತಹ ತೀರ್ಮಾನಗಳಿಗೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ.
ಅವರಿಗೆ ಒಂದು ಬೆಂಬಲವನ್ನು ಸೂಚಿಸುವುದರ ಮುಖಾಂತರವಾಗಿ ಕದನ ವಿರಾಮ ಆಗಿದ್ರೂ ಕೂಡ ಅಂಥ ಏನು ಉಗ್ರಗಾಮಿಗಳನ್ನ ಮಟ್ಟ ಹಾಕುವಂತ ಒಂದು ಕೆಲಸವನ್ನ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಗೂ ಸೈನಿಕರು ಅದನ್ನ ಮಾಡ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ, ದೇಶ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು. ದೇಶದ ಎಲ್ಲಾ ದೇಶಗಳು ಕೂಡ ಇವತ್ತು ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ಒಪ್ಕೊಂಡಿದೆ, ಅದೆಲ್ಲರೂ ಕೂಡ ಗೊತ್ತಿರುವಂತದ್ದೇ. ಆದ್ರೂ ಕೂಡ ಕಾಲ್ ಕೆರೆದು ಜಗಳವನ್ನ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಪಾಕಿಸ್ತಾನ ಮುಂದೆ ಬಂದಿರುವಂತದ್ದು ನಿಜ ಕೂಡ ನೋವಿನ ಸಂಗತಿ ಎನ್ನುವಂತ ಮಾತನ್ನು ಹೇಳ್ತಾ, ನರೇಂದ್ರ ಮೋದಿ ಅವರಿಗೆ ನಾವೆಲ್ಲರೂ ಕೂಡ ಮಠಾಧೀಶರು ಸೇರುವಂತ ಎಲ್ಲ ಮಠಾಧೀಶರು ಕೂಡ ನಾವು ಬೆಂಬಲವನ್ನ ಸೂಚಿಸ್ತೀವಿ ಎನ್ನುವಂತ ಮಾತನ್ನು ಹೇಳ್ತಾ, ಹಾಗೇನೆ ನರೇಂದ್ರ ಮೋದಿಯವರು ಕೂಡ ನಮ್ಮ ಕರ್ನಾಟಕ ಕಂಡ್ರೆ ಅತ್ಯಂತ